Hi all, welcome back to the channel Anu's Lifestyle. ಇವತ್ತಿನ ವ್ಲಾಗ್ ಕೂಡ ನಾನು ಒಂದು ರೆಸಿಪಿಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿನಿ. ಅದು ಮತ್ತು ಲಾಸ್ಟ್ ವ್ಲಾಗಲ್ಲಿ ಪಾಲಕ್ ಕಿಚಡಿ ಟ್ರೈ ಮಾಡಿದ್ದೆ. ಮತ್ತು ಇವತ್ತು ಪಾಲಕ್ ಪಲಾವ್ನ ತೋರಿಸ್ತಾಯಿನಿ. ಅದಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ, ಹೇಗೆ ಮಾಡೋದು, ಹೇಗಾಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ರೆಸಿಪಿ ಹೇಗೆ ಬರುತ್ತೆ ಅಂತ ನೋಡೋಣ. ಮೊದಲಿಗೆ ಮಸಾಲೆ ರುಬ್ಕೊಳ್ಳೋಕ್ಕೆ ಈಗ ಡೈರೆಕ್ಟ್ ಇದು ಒನ್ ಪಾಟ್ ರೆಸಿಪಿ ಆಗಿರೋದ್ರಿಂದ ಡೈರೆಕ್ಟ್ ಕುಕ್ಕರಲ್ಲೇ ಮಾಡ್ತಾಯಿನಿ. ಹಾಗಾಗಿ ಮತ್ತೆ ಇನ್ನೊಂದು ಪಾತ್ರೆ ಯಾಕೆ ಅಂದ್ಬಿಟ್ಟು ಒಂದೇ ಪಾತ್ರೆಯಲ್ಲಿ ತೋರಿಸ್ತೀನಿ ಬನ್ನಿ. ಒಂದು ಕುಕ್ಕರ್ಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿಯಲ್ಲಿ ಕಾಲು ಭಾಗ ಈರುಳ್ಳಿ ಫ್ರೈ ಮಾಡೋಕೆ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಮುಕ್ಕಾಲು ಭಾಗ ಈರುಳ್ಳಿ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಮತ್ತು ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳೋದ್ರಿಂದ ಅದು ಎಣ್ಣೆಲಿ ಫ್ರೈ ಮಾಡುವಾಗ ಸಿಡಿಯೋ ಚಾನ್ಸಸ್ ಇರೋಲ್ಲ. ಹಾಗಾಗಿ ಹಾಕ್ಕೊಬಿಟ್ರೆ ಮತ್ತೆ ಸಿಡಿಯುತ್ತೆ. ಮತ್ತು ಇಲ್ಲಿ ಒಂದು ಕೈ ಫುಲ್ ಮುಷ್ಟಿ ಹೋಗೋಷ್ಟು ಒಂದು ಹಿಡಿ ಪಾಲಕಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಇದು ಹಾಕಿ ಮೂರೂ ಸ್ವಲ್ಪ ಅದು ನೀರಿನ ಅಂಶ ಎಲ್ಲ ಬಿಟ್ಟು ಚೆನ್ನಾಗಿ ಫ್ರೈ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ನೀರಂಶ ಎಲ್ಲ ಬಿಟ್ಟು ಮತ್ತೆ ವಾಪಸ್ ಡ್ರೈ ಆಗಬೇಕು. ಮತ್ತು ಅದನ್ನು ನೀರೆಲ್ಲ ಹಾಕಿ ಏನು ಕುದಿಸೋ ಅಂಥದ್ದೆಲ್ಲ ಏನೂ ಬೇಕಾಗಿಲ್ಲ. ಇಲ್ಲಿ ನೋಡ್ಬೋದು, ಸ್ವಲ್ಪ ಎಲ್ಲ ಶ್ರಿಂಕ್ ಆಯಿತು. ಇವಾಗ ನೀರೆಲ್ಲ ಬಿಟ್ಕೊಂಡು ನೀರೆಲ್ಲ ಡ್ರೈ ಆಗ್ತಾ ಬರ್ತಾಯಿದೆ. ಇನ್ನೊಂದು ಚೂರು ನೀರಂಶ ಇದೆ. ಇವಾಗ ಆ ನೀರಂಶನೂ ಫುಲ್ಲು ಡ್ರೈ ಆಗೋ ತನಕ ಸ್ವಲ್ಪ ವೆಯ್ಟ್ ಮಾಡಿ, ಆ ನೀರಂಶ ಎಲ್ಲ ಕ್ಲೀನಾಗಿ ಇದಾದಮೇಲೆ ಅದನ್ನು ಒಂದು ಬಟ್ಲಿಗೆ ತೊಗೊಬಿಡ್ತೀನಿ. ಅದು ಆರಬೇಕು. ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋದ್ರಿಂದ ಬಿಸಿ ಇರುತ್ತೆ ಮತ್ತು ಸಿಡಿಯೋ ಚಾನ್ಸಸ್ ತುಂಬ ಜಾಸ್ತಿ. ಹಾಗಾಗಿ ಒಂದು ಬೌಲ್ಗೆ ಹಾಕಿ ಆರಕ್ಕೆ ಬಿಡೋಣ. ಮತ್ತು ರುಬ್ಬಕ್ಕೆ ಇನ್ನೇನೇನು ಹಾಕಬೇಕು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಏನೇನು ಫ್ರೈ ಮಾಡಿ ಇಟ್ಕೊಂಡಿದ್ವೋ ಅದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಡು ಅದ್ರ ಜೊತೆನೇ ಇವಾಗ ನಾನು ತೋರಿಸೋ ಮಸಾಲೆ ಐಟಮ್ ಹಾಕ್ಕೊಳ್ಳಿ. ನಾನಿಲ್ಲಿ ನಮ್ಮಿಬ್ಬರಿಗೆ ಮಾತ್ರ ಮಾಡ್ತಾಯಿರೋದು, ನೀವು ಮೆಜರ್ಮೆಂಟ್ ನೋಡಿಕೊಂಡು ಹಾಕ್ಕೋಬೋದು. ನಾನಿಲ್ಲಿ ಒಂದು ಮುಕ್ಕಾಲು ಗೆಡ್ಡೆ ಬೆಳ್ಳುಳ್ಳಿ, ಒಂದು 3 ಲವಂಗ, ಒಂದು ಚೂರು ಚಕ್ಕೆ, ಒಂದು ಸಣ್ಣ ತುಂಡು ಏಲಕ್ಕಿ ಹಾಕ್ಕೊಂಡು ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು 2 ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ತುಂಬ ಮಸಾಲೆ ಹಾಕ್ಬಿಟ್ರೆ ಪಾಲಕಿನ ಫ್ಲೇವರ್ನ ಎಲ್ಲ ಡಾಮಿನೇಟ್ ಮಾಡಿಬಿಡುತ್ತೆ. ಹಾಗಾಗಿ ಪಾಲಕಿನ ಸೊಪ್ಪಿನ ಪಲಾವ್ ಆಗಿರೋದ್ರಿಂದ ಪಾಲಕಿನ ಸೊಪ್ಪಿನ ಫ್ಲೇವರೇ ಇರಬೇಕು. ಇದಿಷ್ಟು ಹಾಕ್ಕೊಂಡು ನುಣ್ಣಕ್ಕೆ ರುಬ್ಕೊಬರ್ಬೇಕು. ಮತ್ತು ಈಗ ಅದೇ ಕುಕ್ಕರ್ಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿಯಾಗಿದ ತಕ್ಷಣ ಏನೇನು ಸ್ಪೈಸಸ್ ನಿಮ್ಗೆ ಇಷ್ಟ ಆಗುತ್ತೋ ನಿಮ್ಮ ಆಪ್ಷನಲ್ಲು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಅದಾದಮೇಲೆ ಇನ್ನೇನು ಅರ್ಧ ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ವಲ್ಲ ಆ ಈರುಳ್ಳಿ ಹಾಕಿ ಒಂಚೂರು ಬ್ರೌನಿಷ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ.
ಅದು ಬ್ರೌನಿಷ್ ಬಂದಾಗಿದ ತಕ್ಷಣ ಇದೇನು ಮಿಕ್ಸ್ ವೆಜ್ಜಸ್ ಕಟ್ ಮಾಡಿ ಇಟ್ಕೊಂಡಿದ್ವಿ ಅದು. ಇದು ನಾನು ಬೆಳಗ್ಗೆ ಒಂದು 2 ಅವರ್ಸ್ ಬ್ಯಾಕು ನಾನು ಈ ಒಣಗಿರೋ ಬಟಾಣಿಗೆ ಚೆನ್ನಾಗಿ ಬಿಸಿನೀರು ಕಾಯಿಸಿ ನೆನೆ ಹಾಕಿಟ್ಟಿದ್ದಿದ್ದು. ರಾತ್ರಿ ನೆನೆ ಹಾಕೋದು ಮರ್ತೋಗಿದೆ. ನಿಮ್ಗೇನಾದರೂ ಇನ್ಸ್ಟೆಂಟಾಗಿ ಬಟಾಣಿ ಬೇಕು ಅಂದರೆ ಒಂದು 2 ಅವರ್ಸ್ ಮುಂಚೆ ಅಥವಾ 1 ಅವರ್ ಮುಂಚೆನೇ ಚೆನ್ನಾಗಿ ಬಿಸಿ ನೀರು ಕುದಿಸ್ಬಿಟ್ಟು ಒಂದು ಬಟ್ಲಿಗೆ ಹಾಕಿ ಪ್ಲೇಟ್ ಮುಚ್ಚಿಟ್ಬಿಟ್ರೆ ನಮಗೆ ನೆನೆದಿರೋ ಬಟಾಣಿ ಥರನೇ ರೆಡಿ ಆಗುತ್ತೆ. ಇಲ್ಲಿ ತರಕಾರಿ ಎಲ್ಲ ಹಾಕಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಆಪ್ಷನಲ್ಲು ಕಂಪ್ಲೀಟಾಗಿ ಇಷ್ಟ ಇರೋರು ಹಾಕ್ಕೋಬೋದು, ಅದರ್ವೈಸ್ ಅದನ್ನು ಸ್ಕಿಪ್ ಮಾಡ್ಬೋದು. ನಾನು ಒಂದು ಸರ್ತಿ ಹಾಕ್ಕೋತೀನಿ, ಒಂದೊಂದು ಸರ್ತಿ ಹಾಕ್ಕೊಳ್ಳಲ್ಲ. ಟೇಸ್ಟ್ ಎರಡೂ ಒಂದೇ ಥರ ಬರುತ್ತೆ, ಅಷ್ಟೊಂದು ಏನು ವೇರಿ ಆಗಲ್ಲ. ಮತ್ತು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಈಗಲೇ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ತರಕಾರಿದು ಟೊಮೆಟೊದು ಎಲ್ಲ ಹಸಿ ವಾಸನೆ ಹೋಗೋ ತನಕ. ಮತ್ತು ಅದಕ್ಕೆ ಈ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಧನಿಯಾ ಪುಡಿ ಮಾತ್ರ ಹಾಕ್ಕೊಂಡು ಅದನ್ನು ಸಹ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಅದೆಲ್ಲ ಸ್ವಲ್ಪ ಫ್ರೈ ಆಗಿ ಬುಡ ಹಿಡಿಯೋ ಚಾನ್ಸ್ ಆಗ್ತಾಯಿದೆ ಅನ್ನೋ ಟೈಮಲ್ಲಿ ಏನು ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೋಬೇಕು. ಇದು ಆಲ್ರೆಡಿ ಫ್ರೈ ಮಾಡಿ ಹಾಕಿರೋದ್ರಿಂದ ಮತ್ತೆ ಅಷ್ಟೊಂದೇನು ಫ್ರೈ ಮಾಡುವಂಥ ನೆಸೆಸಿಟಿ ಇರೋಲ್ಲ. ಈಗ ಕ್ಲೀನಾಗಿ ಕಂಪ್ಲೀಟಾಗಿ ಎಲ್ಲ ಜಾರಿಂದ ತಗೊಂಡು ಅದನ್ನು ಕ್ಲೀನಾಗಿ ಒಂದೆರಡು ಸತಿ ಫ್ರೈ ಮಾಡಿಕೊಂಡ್ರೆ ಒಂದು 30 ಸೆಕೆಂಡ್ಸ್ ಅಷ್ಟು ಈ ಕಡೆ ಬಿಸಿನೀರು ಕಾಯಕ್ಕೆ ಇಟ್ಕೊಂಡಿರಬೇಕು. ಮತ್ತು ಅಕ್ಕಿ ನಮಗೆ ತೊಳೆದು ಒಂದು 10 to 15 minutes ಆದರೂ ಚೆನ್ನಾಗಿ ನೆನ್ಕೊಂಡ್ರೆ ಸ್ವಲ್ಪ ಸಾಫ್ಟಾಗಿ ಆಗುತ್ತೆ. ನಾನಿಲ್ಲಿ ತೊಳೆದು ಶೋಧಿಸಿ ಇಟ್ಕೊಂಡಿದ್ದೆ. ಆ ಅಕ್ಕಿನ ಹಾಕಿ ಒಂದೆರಡು ನಿಮಿಷ ಒಂದು 30 ಸೆಕೆಂಡ್ಸ್ ಅಷ್ಟು ಎಣ್ಣೆಲಿ ಫ್ರೈ ಮಾಡಿಕೊಂಡು ಬಿಸಿನೀರು ಏನು ಕಾಯಕ್ಕೆ ಇಟ್ಟಿದ್ವಲ್ಲ ಆ ಬಿಸಿನೀರು ಹಾಕಿ 1:2 ರೇಷಿಯೋದಲ್ಲಿ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಈಗ ನೀರು ಹಾಕಿ ಕುದಿಯೋ ಟೈಮಲ್ಲಿ ನಮಗೆ ಉಪ್ಪು ಖಾರ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು. ಮತ್ತು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನಷ್ಟು, ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ. ಕಂಪ್ಲೀಟ್ಲಿ ಆಪ್ಷನ್ನು. ತುಪ್ಪ ಇಲ್ಲ ಅನ್ನೋರು ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಂಡ್ರೆ ಅಷ್ಟು ಬುಡ ಹಿಡಿಯೋಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇಲ್ಲಿ ನೀರು ನೋಡ್ಕೊಂಡು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು. ಮತ್ತು ಉಪ್ಪು ಖಾರ ಈ ಟೈಮಲ್ಲಿ ನೋಡ್ಕೊಳ್ಳಿ. ಖಾರ ಕಮ್ಮಿ ಅನಿಸಿದ್ರೆ ಹಸಿಮೆಣ್ಸಿನ್ಕಾಯಿ ಆದರೂ ಸ್ಲಿಟ್ ಮಾಡಿ ಹಾಕ್ಬೋದು ಅಥವಾ ರೆಡ್ ಚಿಲ್ಲಿ ಪೌಡರ್ ಆದರೂ ಯೂಸ್ ಮಾಡ್ಬೋದು. ಉಪ್ಪಿದ್ರೆ ಉಪ್ಪು ಕರೆಕ್ಟಾಗಿ ಹಾಕ್ಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 2 ವಿಜಿಲ್ಸ್ ತೊಗೊಳ್ಳೋಣ. ಇಲ್ಲಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 2 ವಿಜಿಲ್ಗೆ ಬಿಟ್ಟಿದ್ದೆ. ಅದು ವಿಜಿಲ್ ಸಹ ಬಂತು. ಮಕ್ಕಳು ನೋಡಿದ್ರೆ ಇನ್ನೂ ಮಲ್ಕೊಂಡಿದ್ರು. ಹಾಗಾಗಿ ಇನ್ನು ಹಬಿನ ಯಾಕೆ ಎಬ್ಬಿಸೋದು, ಹೆಂಗೋ ಮಲ್ಕೊಂಡವ್ರಲ್ಲ, ನಾನೇ ಹೋಗಿ ಮಗುಗೆ ಸೆರೆಲಾಕ್ ತೊಗೊಂಬಂದ್ಬಿಡೋಣ, ಖಾಲಿಯಾಗಿತ್ತು ಅಂದ್ಬಿಟ್ಟು ನಾನೇ ಹೋಗ್ಬಿಟ್ಟು ಬರೋಣ ಅಂತ ಹಬಿಗೆ ಹೇಳ್ಬಿಟ್ಟು ನಾನೇ ಹೊರಡ್ತಾ ಇದ್ದೀನಿ. ಈಗ ಹೋಗಿ ಸಿರಳಕ್ಕೆ ತೊಗೊಂಬಂದ್ಬಿಡೋದಷ್ಟೇ, ಮತ್ತೆ ಇನ್ನೇನು ಕೆಲಸ ಇಲ್ಲ. ತರಕಾರಿ ಎಲ್ಲ ತೊಗೊಬರ್ಬೇಕಾಗಿತ್ತು, ಬಟ್ ಅದೆಲ್ಲ ತೊಗೊಬರಲ್ಲ ನಾನು. ಫ್ರಿಜ್ಜಲ್ಲೆಲ್ಲ ಇತ್ತು, ಹಾಗಾಗಿ ಮತ್ತೆ ಅದನ್ನು ಯಾಕೆ ವೇಸ್ಟ್ ಮಾಡೋದು ಅಂತ. ಹಬ್ಬಿನ ಕಳಿಸಿದ್ರು ಅಷ್ಟೇ, ಅವ್ರು ತುಂಬ ಲೇಟ್ ಮಾಡ್ತಾರೆ. ಮತ್ತು ಮಗು ಎದ್ದು ಹೊಟ್ಟೆ ಹಸಿವು ಅಳ್ತಾ ಇರ್ತಾಳೆ. ಇಲ್ಲಿ ನಾನು ಹೋಗ್ಬಿಟ್ಟು ಬರೋಷ್ಟರಲ್ಲಿ ಹಬ್ಬಿ ಸಹ ಎದ್ದಿದ್ರು. ಇನ್ನು ಕೆಲಸ ಎಲ್ಲ ಮುಗ್ದಿತ್ತು. ಇನ್ನು ಮಕ್ಕಳನ್ನ ಎಬ್ಬಿಸಿ ಟಿಫನ್ ಮಾಡೋದೊಂದೇ ಬಾಕಿ ಇದ್ದಿದ್ದು.
ಇಲ್ಲಿ 10 ಮಂತ್ಸ್ದು ರೈಸು, ವೀಟು ಮತ್ತು ಮಿಕ್ಸ್ಡ್ ಫ್ರೂಟ್ದು ಅವಳಿಗೆ ಸಿರಲಾಗಿ ಬ್ರೇಕ್ಫಾಸ್ಟಿಗೆ ಮಾತ್ರ ಕೊಡ್ತೀನಿ ಅಷ್ಟೆ. ಮತ್ತು ಮೆಂತೊಪ್ಲೆಸ್ ಸಹ ಖಾಲಿಯಾಗಿತ್ತು, ಅದನ್ನು ಸಹ ತಗೊಂಡು. ನಾವು ಹೋದರೆ ನಮ್ಗೆ ಏನೇನು ಬೇಕೋ ಎಲ್ಲ ತೊಗೊಬರ್ಬೋದು, ಇವ್ರು ಹೋದರೆ ನನಗೆ ಏನೂ ನೆನಪಾಗಲ್ಲ. ಇಲ್ಲಿ ಇವತ್ತು ದೇವ್ರ ಪೂಜೆ ಸಹ ಮಾಡಿಲ್ಲ, because menstrual days ಇರೋದ್ರಿಂದ ದೇವ್ರ ಮನೆ ಹತ್ರ ಹೋಗಲೇ ಇಲ್ಲ ನಾನು. ಇವತ್ತು ಅದೊಂದು ಬ್ರೇಕ್ ನನಗೆ. ಇವತ್ತು ಟ್ಯೂಸ್ಡೇ ಆಗಿರೋದ್ರಿಂದ ಇವತ್ತು ಕಂಪಲ್ಸರಿ ಪೂಜೆ ಮಾಡಲೇಬೇಕಾಗಿತ್ತು. ಫ್ರೈಡೇ ಮಾಡ್ಕೊಂಡ್ರೆ ಆಯಿತು ಅಂತ ಸುಮ್ಮನಾದೆ ನಾನು. ಇಲ್ಲಿ ನಮ್ಮ ಪಾಲಕ್ ಪಲಾವ್ ಕೂಡ ರೆಡಿಯಾಗಿತ್ತು. ನೋಡ್ಬೋದು ಇಲ್ಲಿ ಹೇಗೆ ಉಡು ಉಡಿಯಾಗಿ ಆಗಿದೆ ಅಂತ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ಯಾರಾದರೂ ಈ ಥರ ಟ್ರೈ ಮಾಡಿಲ್ಲ ಅಂದರೆ ಒಂದು ಸರ್ತಿ ಟ್ರೈ ಮಾಡಿ ಹೇಳಿ. ಮತ್ತು ಯಾರೆಲ್ಲ ಇದೇ ವಿಧಾನದಲ್ಲಿ ಮಾಡ್ತೀರಾ ಅಂತ ಸಹ ಟ್ರೈ ಮಾಡಿ ನನಗೆ ಹೇಳಿ, ಹೇಗೆ ಬಂತು ಅಂತಲೂ ಸಹ ಹೇಳಿ. ಟ್ರೈ ಮಾಡಿದ್ರೆ ಪ್ಲೀಸ್ ಮಿಸ್ ಮಾಡಬೇಡಿ. ನೋಡೋಕ್ಕಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು, ಸ್ಮೆಲ್ ಸಹ ಅಷ್ಟೇ ಚೆನ್ನಾಗಿ ಬರ್ತಾಯಿತ್ತು. ನನಗಂತೂ ರೈಸ್ ಐಟಮ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನಗೆ ನೋಡಿದ್ರೇ ಗೊತ್ತಾಗ್ಬೋದು ನಿಮಗೆ. ನನಗಂತೂ ಆ ಸ್ಮೆಲ್ನ ತೊಗೋತಾ ಇದ್ರೇ ಖುಷಿ ಆಗ್ತಾಯಿತ್ತು, ಹಸ್ಬೆಂಡ್ ಯಾವಾಗ ಬರ್ತಾರೋ, ಊಟ ಯಾವಾಗ ಮಾಡ್ತೀನೋ ಅಂತ. ಇಲ್ಲಿ ನೋಡಿದ್ರೆ ಇನ್ನೂ ಮಕ್ಕಳು ಮಲ್ಕೊಂಡಿದ್ರು. ಇಷ್ಟೊತ್ತು ತನಕ ಮಲ್ಕೊಂಡ್ರೆ ನನಗೆ ಕೆಲಸ ಮಾಡ್ಕೊಳ್ಳೋಕೆ ಈಸಿ ಆಗುತ್ತಪ್ಪ. ಪೂಜೆ ಮಾಡೋದ್ರಿಂದಲಂತೂ ಇವ್ರು ಇಷ್ಟು ಚೆನ್ನಾಗಿ ನಿದ್ದೆ ಮಾಡಬೇಕು. ಇವತ್ತು ನಾನೇ ಎಬ್ಬರ್ಸೋಣ ಅಂತ ಬಂದಿದ್ದೀನಿ. ಇಬ್ಬರು ಮಲ್ಕೊಂಡಿದ್ರು. ಅವ್ರನ್ನೇ ಮಕ್ಕಳು ಮಲಗಿದ್ರೆ ಎಬ್ಬರ್ಸೋಕ್ಕೆ ಮನ್ಸು ಬರೋಲ್ಲ. ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇರ್ತಾರೆ ಮಲಗಿದಾಗಂತೂ. ಒಂದೊಂದು ಸರ್ತಿ ಎಷ್ಟು ಕೋಪದ ಮಮ್ಮಿ ಅನಿಸ್ಬಿಡುತ್ತೆ ನಾನು. ನನ್ನ ಮಕ್ಳಿಗೆ ಇಬ್ಬರಿಗೂ ಸಾರಿ ಕೇಳ್ತಾ ಮತ್ತು ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ಬಂದು ಕೂತ್ಕೊಂಡಿದ್ದೆ.
Good morning ಅಮ್ಮ.
ಅಷ್ಟರಲ್ಲಿ ನನ್ನ ಮಕ್ಳು ಎದ್ಬಿಟ್ಟು ಕರೀತಾಯಿದ್ರು ಮಮ್ಮಿ ಮಮ್ಮಿ ಅಂತ. ಅದಕ್ಕೆ ಅವ್ರನ್ನೂ ಕರ್ಕೊಂಡು ಹೋಗೋಣ ಅಂತ ಬಂದೆ.
ಏಯ್, good morning,
ದೊಡ್ಡವಳು ಎದ್ದಿದ್ಲು. ಅವಳು ಒಂದು ಸ್ವಲ್ಪ ಮೂಡಿ, ಅವಳು ಎದ್ದಿದ ತಕ್ಷಣ ಅಷ್ಟು ಒಂದೊಂದು ಸರ್ತಿ ಚೆನ್ನಾಗಿ ಎದ್ದೊಳ್ತಾಳೆ, ಒಂದೊಂದು ಸರ್ತಿ ಹತ್ಕೊಂಡು ಗಲಾಟೆ ಮಾಡ್ಕೊಂಡು ಎದ್ದೊಳ್ತಾಳೆ.
good morning Sharma. ಎದ್ದೊಳ್ರಿ. ಓ ಓನಮ್ಮ.
ಬಟ್ ಶಾರು ಹಂಗಲ್ಲ, ಶಾರು ಯಾವಾಗ್ಲೂ ನಗ್ನಗ್ತಾ ಖುಷಿಯಾಗಿ ಎದ್ದೊಳ್ತಾಳೆ.
ಹೀ ಹೀ
ನನ್ನ ಪಕ್ಕದಲ್ಲಿ ಇಲ್ಲಾಂದರೆ ಮಾತ್ರನೇ ಅವಳು ಹತ್ಕೊಳ್ಳೋದಷ್ಟೇ, ಇಲ್ಲಾಂದರೆ ಆರಾಮಾಗಿ ನಗ್ನಗ್ತಾ ಎದ್ದೊಳ್ತಾಳೆ ಅವಳು.
ಹಾಯ್ ಮಾಡು. ಹಾಯ್ ಹಾಯ್. ನೀನು ಮಾಡು ಪುನು. ಹಾಯ್. ನೀನು ನೋಡು, ಶಾರು ಮಾಡ್ತಾಳೆ. ನೀನು ಮಾಡು ಬೇಬಿ. ಹಾಯ್. ಕ್ಯೂಟಿ ಪೈ ಯಾರು? ಏ ಏ, ಅವ್ವ ಕೊಡಮ್ಮ. ಅವ್ವ ಅವ್ವ. ಶಾರು ನೀನು, ಪುನಃ ನೀನು. ಹ್ಞೂ, ನೀನು ಬ್ಯಾಡ್ ಗರ್ಲ್, ನೀನು ಬ್ಯಾಡ್ ಗರ್ಲ್, ಮಾತಾಡ್ಸ್ಬೇಡ. ಓಕೆ, ಬುವ ತಿಂತೀಯಾ? ಚಾಮೀನ್ ನೋಡಲ್ಲ?
ಇನ್ನೊಂದು ವೀಕಲ್ಲಿ ಗುಂಡಾಗ್ಬಿಡ್ತಾಳೆ ಶಾರು. ನೆಕ್ಸ್ಟ್ ಟ್ಯೂಸ್ಡೇ ಗುಂಡು ಬೋಡಿ ಬೋಡಿ. ಇನ್ನೊಂದ್ಸತಿ ನಮಸ್ತೆ ಮಾಡು. ನಮಸ್ತೆ. ಸರಿ, ನೀನು ನಮಸ್ತೆ ಮಾಡಲಿ. ಖಾಲಿ ಖಾಲಿ ಖಾಲಿ.
ಶಾರು, ನಿಂಗೆ ಬೇಡಮ್ಮ. ಎತ್ತು ತಿಂದು ಹೇಳಲ್ಲ ಇವತ್ತು. ಅಮ್ಮ, ನಾನು ನಿಂಗೆ ಬೋ ಕಲ್ಸ್ಕೊಬತ್ತೀರಿ. ಇವತ್ತೇ ಹೇಳಬಿ. ಹ್ಞೂ ಅಂದ್ರೆ ಹ್ಞೂ ಅನ್ನು, ಹ್ಞೂ ಅಂದ್ರೆ ಹ್ಞೂ. ಹಬ್ಬಿ ಎಲ್ಲ ಊಟ ಮಾಡಿ ಅವರು ಆಫೀಸ್ಗೆ ಹೊರಟ್ರು. ಈಗ ಶಾರುದು ಸಹ ಆಯಿತು. ಶಾರುದು ಆಗಿದ ತಕ್ಷಣ ಅವಳನ್ನ ಅದೇ ಚೇರಲ್ಲಿ ಬಿಟ್ಟು ನಾನು ಟಿಫನ್ ತೊಗೊಬಂದೆ. ಬಟ್ ಅವಳಿಗೆ ವೆಜ್ಜಸ್ ತಿನ್ಸೋಣ ಅಂದ್ಬಿಟ್ಟು ಅದರಲ್ಲಿ ಇದ್ದಿದ್ದು ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು ಸ್ವಲ್ಪ ಟೇಸ್ಟ್ ಮಾಡ್ಸೋಣ ಅಂತ ಅವಳು ಕ್ಯಾರೆಟ್ ಇಟ್ಕೊಂಡು ನಾನು ಹಂಗೆ ಟಿಫನ್ ಮಾಡ್ತಾಯಿದ್ದೆ. ಅವಳು ಎಂಜಾಯ್ ಮಾಡ್ತಾಯಿದ್ಲು, ನೋಡ್ಬೋದು ಅವಳು ಎಷ್ಟು ಎಂಜಾಯ್ ಮಾಡ್ತಾಯಿದ್ಲು ಅಂತ. ಅವಳು ಕ್ಯೂಟ್ ಎಕ್ಸ್ಪ್ರೆಷನ್ನ ನಾನಂತೂ ತುಂಬ ಮಿಸ್ ಮಾಡ್ಕೋತೀನಿ ಅವಳು ದೊಡ್ಡವಳಾದ್ಮೇಲೆ. ಹೀಗೆ ಆಗ್ತಾ ಆಗ್ತಾ ಇವತ್ತು ಅಡುಗೆ ಮಾಡೋಕ್ಕೆ ಮುಂಚೆನೇ ಸ್ನಾನ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಹೋಗಿ ಶಾರುನ್ ಮಲಗಿಸ್ಬಿಟ್ಟು ಬಂದುಬಿಟ್ಟಿದ್ದೆ ನಾನು ಫಸ್ಟು. ಇವತ್ತು ನಾನು ಪುನರ್ವಿ ಸ್ನಾನ ಮಾಡ್ಕೊಬಿಡೋಣ ಅಂತ. ಇಲ್ಲಿ ನೋಡ್ಬೋದು ಎಷ್ಟು ಬಟ್ಟೆ ಬಿಚ್ಚಿದ್ರು ಅಂದರೆ ಯಪ್ಪ, ಇಲ್ಲಿ ಒಣಗಾಕೋಕ್ಕೆ ಜಾಗ ಸಾಲಿಲ್ಲ ನನಗಂತೂ, ಅಷ್ಟು ಬಟ್ಟೆ ಬಿಚ್ಚಿಬಿಟ್ಟಿದ್ರು. ಇನ್ನೂ ಒಂದು ಈಗ ನಮ್ಮವು ಆಲ್ರೆಡಿ ಮಿಷಿನಲ್ಲಿ ವಾಶ್ ಆಗ್ತಾಯಿದೆ. ಇಷ್ಟು ಬಟ್ಟೆ ಇವಾಗ ಮಡಚಬೇಕು, ಅದನ್ನೆಲ್ಲ ತೊಗೊಂಬಂದು ಮತ್ತೆ ಒಗ್ದಾಕ್ಬೇಕು, ಒಣಗಾಕಬೇಕು. ಅದು ಒಣಗೋ ಅಷ್ಟರಲ್ಲಿ ಮತ್ತೆ ಇನ್ನೊಂದು ರೆಡಿಯಾಗಿರುತ್ತೆ. ಊರಲ್ಲಿ 10 ತಿಂಗಳಿಂದ ಮಿಷಿನ್ ಅಂತೂ ಫುಲ್ಲು ಚೆನ್ನಾಗಿ ರೆಸ್ಟ್ ಮಾಡಿತ್ತು.
ಈಗ ಕಂಟಿನ್ಯೂಸ್ ಕೆಲಸ ಮಿಷಿನ್ಗೆ ನನಗೆ ಎಲ್ಲ ರೆಸ್ಟ್ ಮಾಡಿ ಮಾಡಿ ಸಾಕಾಗಿ ಇವಾಗ ಕೆಲಸ ಶುರು ಹಚ್ಕೊಂಡಿದ್ದೀವಿ ಇಬ್ರು. ಅದು ನಮ್ಮ ಬಟ್ಟೆ ಎಲ್ಲ ಒಗ್ದು ಒಗ್ದು ಕೊಡ್ತಾಯಿದ್ದೆ, ನಾನು ಒಗ್ದು ಒಗ್ದು ಒಣಗಿ ಒಣಗಿ ಹಾಕ್ತಾಯಿನಿ. ಮತ್ತು ಮನೆ ಕೆಲಸ ಮಾಡೋ ಅಷ್ಟರಲ್ಲಂತೂ ವಿಪರೀತ ಸುಸ್ತಾಗ್ತಾಯಿನಿ. ಇಲ್ಲಿ ನಮ್ಮದು ಸ್ನಾನ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಇನ್ನೂ ಎದ್ದಿರಲಿಲ್ಲ. ನಾನು ಪುನರ್ವಿ ಹಿಂಗೆ ಟೈಮ್ ಪಾಸ್ ಮಾಡ್ಕೊಂಡು ಆಟಾಡ್ತಾಯಿದ್ವಿ. ಇವಳು ಎದ್ಮೇಲೆ ಇವಳಿಗೂ ಇಲ್ಲ ಇಲ್ಲ, ಇವಳಿಗೆ ಆಲ್ರೆಡಿ ತಲೆಗೆ ಸ್ನಾನ ಮಾಡಿಸ್ಬಿಟ್ಟಿದ್ದೆ. ಅವಳಿಗೆ ತಲೆ ಸ್ನಾನ ಮಾಡಿಸಿ, ಪುನರ್ವಿಗೂ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡ್ಕೊಂಡು ಬಂದಿದ್ದು. ಇವಳಂತೂ ಮನೇಲಿ ಎಲ್ಲಿರೋ ಬಟ್ಟೆ ಎಲ್ಲ ಒದ್ರಾಕೋದು, ಎಲ್ಲಿರೋ ಆಟ ಸಾಮಾನೆಲ್ಲ ತೊಗೊಂಬಂದು ತೊಗೊಂಬಂದು ಕೆದ್ರಿ ಕೆದ್ರಿ ಹಾಕ್ತಾಳೆ. ಅದೆಲ್ಲ ಮುಗಿಸಿ ಹೊರಗಡೆ ಬರೋಷ್ಟ್ರಲ್ಲಿ ಹಬ್ಬಿ ಬಂದಾಗ್ಲಿಂದ ಫಿಶ್ ಕೇಳ್ತಾನೆ ಇದ್ದೆ ಅಂದ್ಬಿಟ್ಟು ಇವತ್ತು ಫಿಶ್ ತಂದ್ಕೊಟ್ಟಿದ್ರು. ಫ್ರೈ ಮಾಡೋಕ್ಕೆ ಅಂತ ಬಾಂಗ್ಡಾ ಫಿಶ್ ತೊಗೊಂಬಂದಿದ್ದು. ಒಂದು ಅರ್ಧ ಕೆಜಿ ತೊಗೊಬಾ ಸಾಕು ಅಂತ ಹೇಳಿದೆ. ಅರ್ಧ ಕೆಜಿಗೆ ನಾಲ್ಕೇ ನಾಲ್ಕು ಮೀನು ಬಂದಿತ್ತು. It's okay ಬಿಡು, ಅವ್ರೇನು ತಿನ್ನಲ್ಲ ಅಂದ್ಬಿಟ್ಟು ಕ್ಲೀನಾಗಿ ಅರ್ಶಿನ ಎಲ್ಲ ಹಾಕಿ ಚೆನ್ನಾಗಿ ಅದು ಸ್ಮೆಲ್ಲೆಲ್ಲ ಹೋಗ್ಬೇಕಲ್ವ, ಹಂಗಾಗಿ ಎಷ್ಟು ಫ್ರೆಶ್ ಆಗಿತ್ತಂದರೆ ಅಷ್ಟು ಫ್ರೆಶ್ ಆಗಿತ್ತು ಗೊತ್ತಾ ಮೀನು. ನನಗಂತೂ ಮುಟ್ತಾಯಿದ್ರೆ ಎಷ್ಟು ಫ್ರೆಶ್ ಫೀಲ್ ಆಗ್ತಾಯಿತ್ತು ಅಂದರೆ ಅಷ್ಟು ಚೆನ್ನಾಗಾಗಿತ್ತು. ಫಿಶ್ಶು ಈ ಸತಿ ಚೆನ್ನಾಗಿರುವಂಥ ಫಿಶ್ ಸಿಕ್ಕಿತ್ತು, ಫ್ರೆಶ್ ಆಗಿರುವಂಥದ್ದು. ಬಟ್ ಹೆವಿ ಕಾಸ್ಟ್ಲಿ ಅಂತ ಅನ್ನಿಸ್ತಷ್ಟೆ. 350 ಕೆಜಿ ಅಂತ ಹೇಳಿದ್ರು. ಜಿಲೇಬಿ ಫಿಶ್ಶು ಮತ್ತು ಈ ಫಿಶ್ ಅಷ್ಟೇ ನನಗೆ ಇಷ್ಟ ಆಗೋದು, ಬೇರೆ ಯಾವ ಮೀನು ನನಗೆ ಅಷ್ಟು ಇಷ್ಟ ಆಗೋಲ್ಲ. ಅದರಲ್ಲಿ ಮುಳ್ಳು ಜಾಸ್ತಿ ಅಂದ್ಬಿಟ್ಟು ಹಸ್ಬೆಂಡ್ ಇದೇ ತೊಗೊಂಬಂದಿದ್ರು. ಇವಾಗ ಇದನ್ನೇ ಕ್ಲೀನಾಗಿ ತೊಳೆದು ಅದಕ್ಕೆ ಮಸಾಲೆ ಪ್ರಿಪೇರ್ ಮಾಡ್ಕೋತಾಯಿನಿ. ಒಂದು ಸ್ಪೂನಷ್ಟು ಧನಿಯಾ, ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಸ್ವಲ್ಪ ಅರಿಶಿನ ಹಾಕಿ, ಇಲ್ಲಿ ಮತ್ತು ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ, ಮತ್ತು ಇಲ್ಲಿ ಒಂದು 10 ಬಾಡಿಗೆ ಮೆಣಸಿನ್ಕಾಯಿನ ಬಿಸಿನೀರಲ್ಲಿ ನೆನೆ ಹಾಕಿ ಇಟ್ಕೊಂಡಿದ್ದೆ. ಮತ್ತು ಇಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ಬಿಸಿನೀರಲ್ಲಿ ಹಾಕಿ ಅದನ್ನು ಸಹ ನೆನೆಸಿಟ್ಕೊಂಡಿದ್ದೆ. ಇಲ್ಲಿ ಡೈರೆಕ್ಟಾಗಿ ಈ ಥರ ಹಾಕಿ ರುಬ್ಬಿ ಮಾಡಿದ್ರೆ ಚೆನ್ನಾಗಾಗುತ್ತೆ ಪೌಡರ್ಗಿಂತ. ಮತ್ತು ಇಲ್ಲಿ ನೋಡ್ಬೋದು, 1 ಇಂಚಷ್ಟು ಶುಂಠಿ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಈಗಲೇ ಹಾಕ್ಕೊಂಡು ಇದನ್ನು ಕ್ಲೀನಾಗಿ ನುಣ್ಣಕ್ಕೆ ಎಷ್ಟಾಗುತ್ತೋ ಅಷ್ಟು ಫೈನಾಗಿ ರುಬ್ಕೊಬರ್ಬೇಕು. ಮತ್ತು ಇಲ್ಲಿ ಆಲ್ರೆಡಿ ಕಟ್ಟಿಂಗ್ಸ್ ಒಂದು ಮೂರು ಮೂರು ಕಟ್ ಹಾಕಿದ್ರು ಅಷ್ಟೇ, ಅದರಲ್ಲಿ ಮಸಾಲೆ ಚೆನ್ನಾಗಿ ಹಿಡಿಯಲ್ಲ ಅಂತ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ನಾನೇ ಕಟ್ಟಿಂಗ್ಸ್ ಹಾಕಿದ್ದೀನಿ. ನೋಡ್ಬೋದು, ಇಷ್ಟು ನುಣ್ಣಕ್ಕಾದರೂ ರುಬ್ಕೋಬೇಕು. ಇದಿಷ್ಟು ನುಣ್ಣಗೆ ರುಬ್ಕೊಂಡ್ಮೇಲೆ ಬರೀ ಇದನ್ನೇ ಹಾಕಿದ್ರೆ ತವಾ ಫ್ರೈ ಮಾಡ್ಕೋಬೋದು, ಅದು ಕೋಟಿಂಗ್ ನಿಲ್ಲಲ್ಲ ಅಂತ ನಾನು ಸ್ವಲ್ಪ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಆಪ್ಷನಲ್ಲು. ಮತ್ತು ಈ ಥರನೇ ಮಾಡಿ ಅಂತ ನಾನು ಹೇಳಲ್ಲ, ನಾನು ಮಾಡೋದು ಈ ಥರ. ನನಗೆ ಪೌಡರ್ ಹಾಕಿ ಮಾಡೋದಕ್ಕಿಂತ ಈ ಥರ ರುಬ್ಬಿ ಮಾಡೋದು ಈಸಿ ಇಷ್ಟ ಆಗುತ್ತೆ. ನಾನಿಲ್ಲಿ ಇದು ಮಿಕ್ಸಿ ಆನ್ ಮಾಡಿದ್ನ, ಸೌಂಡ್ಗೆ ಶಾರು ಎದ್ಬಿಟ್ಲು. ಅವರಪ್ಪ ಕರ್ಕೊಂಬಂದು ನೋಡಮ್ಮ ಮಮ್ಮಿ ಏನೋ ಮಾಡ್ತಾವಳೆ ಅಂತ ತೋರಿಸ್ತಾಯಿದ್ರು.
ನಾನು ಇಲ್ಲಿ ಮೀನಿಗೆ ಮಸಾಲೆ ಹಾಕ್ಬಿಟ್ಟು ಒಂದೇ ಸರ್ತಿ ಅವಳನ್ನ ಎತ್ಕೊಳ್ಳೋಣ, ಕೈ ಕ್ಲೀನಾಗಿ ವಾಶ್ ಮಾಡಿಕೊಂಡು ಅಂತ ನಾನು ಅವಳನ್ನ ಮುಟ್ಟಲಿಲ್ಲ. ಮತ್ತು ಅದು ಮೀನೇನು ಅದಕ್ಕೆ ಮಸಾಲೆ ಹಚ್ಚಿಕ್ಕೋವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಮಸಾಲೆ ಹಚ್ಚಿಟ್ರೆ ಕರ್ಬೇವಿನ ಸೊಪ್ಪಿನ ಫ್ಲೇವರ್ ಸಹ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಇಲ್ಲಿ 4 ಮೀನಿಗೂ ಕ್ಲೀನಾಗಿ ಮಸಾಲೆ ಹಾಕಿದ್ದೀನಿ. ನಾನು ಇಲ್ಲಿ 4 ಮೀನಿಗೆ ಆಗೋಷ್ಟು ಮಾತ್ರ ಮಸಾಲೆ ಹಾಕಬೇಕು ಅಂದ್ಕೊಂಡೆ, ಬಟ್ ಮಸಾಲೆ ಒಂದು ಸ್ವಲ್ಪ ಜಾಸ್ತಿನೇ ಆಯಿತು. ನೋಡಿ ನೀವು, ಇದು ಒಂದು 6-7 ಮೀನಿಗಂತೂ ಪರ್ಫೆಕ್ಟಾಗಿ ಆಗುತ್ತೆ ನಾನು ತೋರಿಸಿರೋ ಮೆಷರ್ಮೆಂಟಲ್ಲಿ. ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳಿ. ಫಿಶ್ ತಿನ್ನೋರು ಎಲ್ಲರೂ ಟ್ರೈ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಮತ್ತು ಇದನ್ನೆಲ್ಲ ಇವಾಗ ಕ್ಲೀನಾಗಿ ಕಲಸಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಇದನ್ನು ನೈಟ್ ತನಕ ಮತ್ತೆ ಮಾತಾಡ್ಸೋಕ್ಕೆ ಹೋಗಲ್ಲ ನಾನಂತೂ. ಇನ್ನು ನೈಟ್ಗೆ ಫಿಶ್ ಫ್ರೈ ಮಾಡ್ಕೊಂಡು ತಿನ್ನೋದು. ಅಡುಗೆ ಮಾಡಲ್ಲ ಮಾಡಲ್ಲ ಅಂದ್ಕೊಂಡು ಇನ್ನು ಬಂದೇ ಬಿಟ್ಟರು ಫಿಶ್ ತೊಗೊಂಡು, ಇನ್ನು ಮತ್ತೆ ಯಾಕೆ ವಾಪಸ್ ಕಳಿಸೋದು ಅಂದ್ಬಿಟ್ಟು ಇರು ರೈಸ್ ಮಾಡಿ ಮಜ್ಜಿಗೆ ಒಗ್ಗರಣೆ ಹಾಕ್ಕೊಡ್ತೀನಿ ಅಂತೇಳ್ಬಿಟ್ಟು ಅವ್ರಿಗೆ ಮಜ್ಜಿಗೆ ಒಗ್ಗರಣೆ ಮಾಡಿ ಬಿಸಿ ರೈಸ್ ಮಾಡಿ ಅವ್ರಿಗೆ ಊಟಕ್ಕೆ ಇಟ್ಕೊಡ್ತಾಯಿದ್ದೆ. ಮಕ್ಕಳು ಸಹ ಹೊಟ್ಟೆ ಹಸ್ಕೊಂಡಿದ್ರು. ಶಾರುಗೂ ಬೆಳಗ್ಗೆ ಸರಿ ತಿನ್ಸಿರ್ಲಿಲ್ಲ. ಮತ್ತು ಈ ಸರ್ತಿ ಯಾಕೋ ನಂಗೆ ಎಳ್ಳು ಬೆಲ್ಲ ತಿಂದಂಗೆ ಆಗಲಿಲ್ಲ. ಅದಕ್ಕೆ ಅಭಿ ಎಳ್ಳು ಬೆಲ್ಲ ಒಂದು ಪ್ಯಾಕೆಟ್ ತೊಗೊಂಬ, ನಂಗೆ ಯಾಕೋ ಈ ಸರ್ತಿ ತಿಂದಂಗೆ ಆಗಿಲ್ಲ, ತಿನ್ನಬೇಕು ಅನಿಸ್ತೈತೆ ನನಗೆ ಅಂತೇಳಿದ್ದಕ್ಕೆ ಪಾಪ ಒಂದು 2-3 ಅಂಗಡಿ ನೋಡಿದ್ರಂತೆ. ಸಂಕ್ರಾಂತಿ ಮುಗಿದ್ಮೇಲೆ ಎಲ್ಲಪ್ಪ ಸಿಗುತ್ತೆ ಅಂತ ಹೇಳಿದ್ರಂತೆ. ಆಮೇಲೆ ಗಂದಿಗೆ ಅಂಗಡಿಗೆ ಹೋಗಿ ತೊಗೊಂಬಂದಿದ್ರು. ಅದು ವೈಟದೆಲ್ಲ ಹಾಕಿ ತಿಂದ್ರೇ ಅದು ತಿನ್ನೋಂಗಾಗೋದು, ಇಲ್ಲಾಂದರೆ ಮನೇಲೇ ಮಾಡ್ಕೊಂಡು ತಿನ್ಬೋದಾಗಿತ್ತು. ಬಟ್ ಆ ಥರ ವೈಟದೆಲ್ಲ ಗುಂಡು ಗುಂಡು ಬರುತ್ತಲ್ಲ, ಅದೆಲ್ಲ ಹಾಕಿದ್ರೇ ನಂಗೆ ಎಳ್ಳು ಬೆಲ್ಲ ಅಷ್ಟು ಇಷ್ಟ ಆಗೋದು. ಇಲ್ಲಿ ನೋಡ್ಬೋದು ಮಗಳು ಏನೋ ಕಲರ್ಫುಲ್ಲಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು ಕೊಡು ಮಮ್ಮಿ ಕೊಡು ಮಮ್ಮಿ ಅಂತ ಕೇಳ್ತಾಯಿದ್ಲು. ನಮ್ಮ ಪುನರ್ವಿಗೆ ಇದೆಲ್ಲ ತುಂಬ ಇಷ್ಟ ಆಗುತ್ತೆ ವೈಟದೆಲ್ಲನೂ. ಇದಾದಮೇಲೆ ಮಲಗಿಬಿಟ್ವಿ ನಾವು. ಫುಲ್ಲು ಹೆಡ್ಡೇಕ್ ಈ ನಡುವೆ ಯಾಕೋ ತುಂಬ ಅಂದರೆ ತುಂಬ ತಲೆನೋವು ಬರ್ತಾಯಿತ್ತು ನನಗಂತೂ. ಅದಾದಮೇಲೆ ಮಲಗಿಬಿಟ್ಟೆ. ಮತ್ತು ನೈಟ್ಗೆ ಹಸ್ಬೆಂಡ್ ಬಂದರು, 9 ಗಂಟೆ ಆಗಿತ್ತು. ಅಂಗಡಿ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ. ಇವಾಗ ಅಂಗಡಿ ಒಂದು ಇಟ್ಕೊಂಡಿದ್ದಾರಲ್ಲ, ಅದಕ್ಕೆ ಅವರು ಡೀಪ್ ಫ್ರೈ ಮಾಡಿಕೊಡು ನನಗೆ ಅಂತಂದರು. ಡೀಪ್ ಫ್ರೈ ಮಾಡಿದ್ರೆ ಬೇಡ, ಮತ್ತು ಎಣ್ಣೆ ಎಲ್ಲ ಏನಕ್ಕೂ ಬಳಸೋಕ್ಕಾಗಲ್ಲ ಅಂದ್ಬಿಟ್ಟು ಸೆಮಿ ಫ್ರೈ ಮಾಡೋಣ ಅಂದ್ಬಿಟ್ಟು ಫ್ರೈ ಮಾಡಿದೆ. ಬಟ್ ಈ ಬಾಣಲಿಗೆಲ್ಲ ಮೆತ್ಕೊಬಿಡ್ತು, ಹಾಗಾಗಿ ಚೆನ್ನಾಗಿ ಬರಲ್ಲ ಅಬ್ಬಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಇದನ್ನು ತೆಗೆದ್ಬಿಟ್ಟು ಮತ್ತೆ ತವಾ ಮೇಲೆ ಹಾಕ್ಬಿಡೋಣ ಅಂತ ತವಾ ಮೇಲೆ ಹಾಕಿ ಅದು ಕೋಟಿಂಗೆಲ್ಲ ಏನು ಬಿಟ್ಕೊಟ್ಟಿತ್ತು ಅದಕ್ಕೆಲ್ಲ ಮತ್ತೆ ಎಕ್ಸ್ಟ್ರಾ ಮಸಾಲೆ ಇರುತ್ತಲ್ವ, ಆ ಮಸಾಲೆನೆಲ್ಲ ಕ್ಲೀನಾಗಿ ಅದಕ್ಕೆ ಅಂಟಿಸಿ ಡಬಲ್ ಸೈಡ್ ಕ್ಲೀನಾಗಿ ರೋಸ್ಟ್ ಮಾಡಿ ಕೊಟ್ಟರೆ ಈರುಳ್ಳಿ ಜೊತೆ ನೆಂಚ್ಕೊಂಡು ತಿಂತಾಯಿದ್ರಂತೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ.
Recipe ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಟ್ರೈ ಮಾಡಿ, ಹೇಗೆ ಬಂತು ಅಂತ ಹೇಳಿ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ ಅಂತ ಕೇಳ್ಕೊತೀನಿ. ಇಲ್ಲಿ ಆಲ್ರೆಡಿ ಮಗಳು ಕಾಯ್ತಾಯಿದ್ಲು. ನಾವು ಆ ಮಕ್ಕಳದೆಲ್ಲ ಊಟ ಮಾಡಿಸ್ಬಿಟ್ಟಿರ್ತೀನಿ ಹಸ್ಬೆಂಡ್ ಬರೋ ಅಷ್ಟರಲ್ಲಿ. ಬಟ್ ಮೀನು ಮಾಡ್ತಾಯಿದ್ನಲ್ಲ, ಹಾಗಾಗಿ ಮಗಳು ಕಾಯ್ತಾಯಿದ್ಲು. ಅವರಪ್ಪ ಬಂದಮೇಲೆ ಹೋಗು ಮಮ್ಮಿ ಮೀಮಿ ಮಾಡ್ತಾಯಿದ್ದೆ ತಗೋ ಹೋಗು ಅಂತ ಹೇಳಿ ಕಳಿಸಿದ್ರು. ಅವಳು ಬಂದು ವೆಯ್ಟ್ ಮಾಡ್ತಾಯಿದ್ಲು. ಅದಕ್ಕೆ ಅವಳಿಗೆ ಅವ್ರ ಅಪ್ಪನ ಕೊಟ್ಬಿಡೋಣ ಅಂದ್ಬಿಟ್ಟು ಅವ್ರ ಅಪ್ಪನಿಗೆ ಅವಳಿಗೆ ಕೊಟ್ಟು ಕಳಿಸ್ತಾ ಇದ್ದೀನಿ.
ಇಂದ ಅಮ್ಮ ಇಲ್ಲ ನೋಡು ಮಮ್ಮಿನ ಇಂದ ಎತ್ಕೊಂಡು ನಡಿ.
ಫಿಶ್ ಇರೋದ್ರಿಂದ ಮತ್ತು ನೈಟ್ ಊಟಕ್ಕೆ ನಾನೇನು ತುಂಬ ಏನಪ್ಪ ಅಂತಾರೆ ಹೆವಿ ಫುಡ್ ಮಾಡೋಕ್ಕೋಗಲಿಲ್ಲ. ಲೈಟಾಗಿ ಏನಾದರೂ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ತಿನ್ನೋಣ ಅಂದ್ಬಿಟ್ಟು ರೈಸು ಮತ್ತು ಹಸ್ಬೆಂಡ್ಗೆ ಆಲ್ ಟೈಮ್ ಫೇವ್ರೇಟ್ ಅಂದರೆ ಟೊಮೆಟೊ ಗೊಜ್ಜು. ಟೊಮೆಟೊ ಗೊಜ್ಜು ಮಾಡಿಬಿಟ್ರೆ ಅವ್ರಿಗೂ ಖುಷಿ ಆಗುತ್ತೆ ಮತ್ತು ಹೊಟ್ಟೆ ತುಂಬ ಅವರು ಊಟ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅವ್ರಿಗಂತೂ ಬಂದು ಅಡುಗೆ ಮನೆಗೆ ಹೋಗಿ ಕಿಚನಲ್ಲಿ ನೋಡಿದ್ರು ಟೊಮೆಟೊ ಗೊಜ್ಜು ಮಾಡಿದ್ದೀನಿ ಅಂತ ಫುಲ್ಲು ಖುಷಿ ಆಗಿಬಿಡ್ತು. ಅವ್ರ ಖುಷಿನೇ ನನ್ನ ಖುಷಿ ಅಷ್ಟೇ. ಅವ್ರಿಗೂ ಊಟ ಇಟ್ಕೊಟ್ಟು ನಾನು ಊಟ ಇಟ್ಕೋತಾ ಇದ್ದೀನಿ. ಇಲ್ಲಿ ಅವ್ರಿಗೆ ಮೀನು ತೊಗೊಂಬಂದು ಕೊಟ್ಟಿದ್ದೀನಿ, ಅವ್ರು ಆಲ್ರೆಡಿ ಮೀನು ತಿಂತಾಯಿದ್ರು.
ನೋ ಇಂದ ತಿನ್ನಿಸ್ತಾ ಇದ್ದೀನಿ ತಾನೇ ನಾನು. ವಾ.
ಅಮ್ಮ ಸೂಪರ್ ಸೂಪರ್ ಸೂಪರಾ ಸೂಪರ್. ಹೆಂಗೈತಬ್ಬಿ ಹೇಳ.
ಚೆನ್ನಾಗೈತೆ.
ಹ್ಯಾಪಿ ಆದರು ಅಭಿಗೆ ಸಹ. ಅವರು ಫಿಶ್ ಮದುವೆಗೆ ಮುಂಚೆ ಅಷ್ಟೇ ತಿಂತಾಯಿರ್ಲಿಲ್ವಂತೆ, ಬಟ್ ಇವಾಗ ಅವರು ತಿನ್ನೋದು ನೋಡಿ ನನಗೂ ಖುಷಿ ಆಯಿತು. ಹೀಗೆ ನಾನಿನ್ನು ಶಾರೋನ್ ಎತ್ಕೊಂಡಿದ್ನಲ್ಲ, ಹಂಗಾಗಿ ನಾನು ನಾನ್ ವೆಜ್ ಮುಟ್ಟಿದ್ರೆ ಮತ್ತೆ ಅವಳಿಗೇನು ಅನ್ನ ತಿನ್ಸೋಕ್ಕಾಗಲ್ಲ ಅಂತ ನಾನೇನು ತಿನ್ಸೋಕ್ಕೋಗಲಿಲ್ಲ, ಅವರೇ ತಿನ್ನಿಸ್ತಾಯಿದ್ರು. ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.